ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಪ್ರಶ್ನೆ_ಸಂಖ್ಯೆ ಮೂವತ್ತ್ಮೂರು. ನಲವತ್ತೆಂಟಕ್ಕೆ ಯಾವ ಅತಿ ಚಿಕ್ಕ ಸಂಖ್ಯೆ ಕೂಡಿದಾಗ ಅದೊಂದು ಅವಿಭಾಜ್ಯ ಸಂಖ್ಯೆಯಾಗುವುದು? ಅವಿಭಾಜ್ಯ ಸಂಖ್ಯೆ ಅಂದರೆ ಆ ಕೊಟ್ಟಿರೋ ಸಂಖ್ಯೆ ಒಂದು ಅಥವಾ ಅದೇ ಸಂಖ್ಯೆಯಿಂದ ಭಾಗ ಆಗಬೇಕು. ಹಾಗಾದರೆ ಮಾತ್ರ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೇವೆ. ಉತ್ತರ ಎ ಐದು, ಉತ್ತರ ಬಿ ಮೂರು, ಉತ್ತರ ಸಿ ಏಳು, ಉತ್ತರ ಡಿ ಒಂದು. ಈಗ ಉತ್ತರ ನೋಡೋಣ. ನಲವತ್ತೆಂಟಿದೆ ಅಲ್ಲ, ನಲವತ್ತೆಂಟಕ್ಕೆ ಯಾವ ಅತಿ ಚಿಕ್ಕ ಸಂಖ್ಯೆ ಅಂತ ಹೇಳಿದ್ದಾರೆ. ಒಂದಂತೂ ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಗೊತ್ತು, ಆದರೂ ಕೂಡ ಅದನ್ನು ಕೂಡಿದ್ರೆ ಎಷ್ಟು ಬರುತ್ತೆ? ನಲವತ್ತೊಂಬತ್ತು. ಇದು ಒಂದರಿಂದ ಭಾಗ ಆಗತ್ತೆ, ಏಳರಿಂದ ಭಾಗ ಆಗತ್ತೆ, ನಲವತ್ತೊಂಬತ್ತರಿಂದ ಭಾಗ ಆಗತ್ತೆ. ಹಾಗಾಗಿ ನಲವತ್ತೊಂಬತ್ತು ಈ ನಲವತ್ತೆಂಟಕ್ಕೆ ಒಂದನ್ನು ಸೇರ್ಸೋಕ್ಕಾಗಲ್ಲ, ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲವೇ ಅಲ್ಲ. ಈಗ ನಲವತ್ತೆಂಟಕ್ಕೆ ಏಳನ್ನು ಮೂರನ್ನು ಸೇರಿಸೋಣ ಇವಾಗ, ಆಯಿತಾ? ಮೂರನ್ನು ಸೇರಿಸಿದ್ರೆ ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು ಬರುತ್ತೆ. ಐವತ್ತೊಂದಾಯಿತು. ಇದು ಐವತ್ತೊಂದು ಒಂದರಿಂದ ಭಾಗ ಆಗತ್ತೆ, ಮೂರರಿಂದ ಭಾಗ ಆಗತ್ತೆ, ಹದಿನೇಳರಿಂದ ಭಾಗ ಆಗತ್ತೆ, ಐವತ್ತೊಂದರಿಂದ ಭಾಗ ಆಗತ್ತೆ. ಹಾಗಾಗಿ ಮೂರನ್ನು ಸೇರಿಸೋದಕ್ಕೆ ಆಗಲ್ಲ. ಇದು ಆ್ಯಕ್ಚುಲಿ ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಆದರೆ ನಲವತ್ತೆಂಟನ್ನು ಮೂರು ಅನ್ನೋದ್ರ ಜೊತೆ ನಾವು ಕೂಡಿದಾಗ ನಮಗೆ ಐವತ್ತೊಂದು ಬರುತ್ತೆ. ಐವತ್ತೊಂದು ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ಹಾಗಾದರೆ ನಲವತ್ತೆಂಟಕ್ಕೆ ಐದನ್ನು ಕೂಡೋಣ. ನಲವತ್ತೆಂಟು ಪ್ಲಸ್ ಐದು ಅಂದರೆ ಐವತ್ತ್ಮೂರಾಯಿತು. ಐವತ್ತ್ಮೂರು ಒಂದರಿಂದ ಮತ್ತು ಐವತ್ತ್ಮೂರರಿಂದ ಮಾತ್ರ ಭಾಗ ಆಗತ್ತೆ, ಇನ್ಯಾವ ಸಂಖ್ಯೆಯಿಂದನೂ ಭಾಗ ಆಗಲ್ಲ. ಹಾಗಾಗಿ ನಲವತ್ತೆಂಟು ಪ್ಲಸ್ ಐದು ಈಕ್ವಲ್ ಟು ಐವತ್ತ್ಮೂರು. ಈಗ ಇನ್ನು ಏಳಿದೆಯಲ್ಲ, ಅದನ್ನು ನೋಡೋಣ. ನಲವತ್ತೆಂಟು ಪ್ಲಸ್ ಏಳು ಈಕ್ವಲ್ ಟು ಐವತ್ತೈದು ಬರುತ್ತೆ. ಇದು ಒಂದರಿಂದ ಭಾಗ ಆಗುತ್ತೆ, ಐದರಿಂದ ಭಾಗ ಆಗುತ್ತೆ, ಹನ್ನೊಂದರಿಂದ ಭಾಗ ಆಗುತ್ತೆ, ಐವತ್ತೈದರಿಂದನೂ ಭಾಗ ಆಗುತ್ತೆ. ಗೊತ್ತಾಯ್ತಲ್ಲ? ಹಾಗಾಗಿ ಒಂದು ಏಳು ಮೂರು ಅಂದರೆ ಬಿ ಸಿ ಡಿ ಇದು ಯಾವುದು ಕೂಡ ಸರಿಯಾದ ಉತ್ತರ ಅಲ್ಲ. ಸರಿಯಾದ ಉತ್ತರ ಎ ಐದು.
ಸೊ ನಲವತ್ತೆಂಟಕ್ಕೆ ಯಾವ ಅತಿ ಚಿಕ್ಕ ಸಂಖ್ಯೆ ಕೂಡಿದಾಗ ಅದೊಂದು ಅವಿಭಾಜ್ಯ ಸಂಖ್ಯೆಯಾಗುವುದು ಅಂದರೆ ನಲವತ್ತೆಂಟಕ್ಕೆ ಐದನ್ನು ಕೂಡಿದಾಗ ಸೊ ನಮಗೆ ಐವತ್ತ್ಮೂರು ಬರುತ್ತಲ್ಲ, ಆ ಐವತ್ತ್ಮೂರು ಅವಿಭಾಜ್ಯ ಸಂಖ್ಯೆ. ಅರ್ಥ ಆಯ್ತಲ್ಲ? ಓಕೆ, ನಮಸ್ತೆ, ಧನ್ಯವಾದಗಳು.